ಹಸ್ಬೆಂಡ್ ಕೂಡ ಇವಾಗ ನಿಮಗೆ ತಾಯಿ ಥರನೇ ಇದ್ದಾರೆ. ಮನೆ ಒಳಗೆ ಬಂದಾಗಲಿ ಅಥವಾ ನಿಮ್ಮ ಜೊತೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಅವ್ರು ಇದ್ದಾರೆ. ಸೊ ಅವರ ಪ್ರೀತಿಯ ಬಗ್ಗೆ ಹೇಳೋದಾದರೆ, ಆ್ಯಂಡ್ ನೀವಿಬ್ಬರು ಮನೇಲಿ ಈಗ ಗಂಡ ಹೆಂಡತಿ ಅಂದ್ರೆ ಸಣ್ಣ ಸಣ್ಣ ಕಿರಿಕಿಗಳೆಲ್ಲ ಆಗ್ತಾ ಇರುತ್ತೆ. ಜಗಳ, ಗಂಡ ಹೆಂಡತಿ ಜಗಳ ಆಡೋದು ಮನೆ ಎಲ್ಲೂ ಇಲ್ಲ, ಹುಡ್ಕೊಂಡು ಬಂದರೂ ಸಿಗಲ್ಲ ಮೇ ಬಿ. ನಿಮ್ಮಲ್ಲಿ ಕಿರಿಕ್ ಅಂತಾದರೆ ಯಾವುದಕ್ಕೆ ಹೆಚ್ಚಾಗಿ ಕಿರಿಕಾಗುತ್ತೆ ಇಬ್ರಿಗೆ?
<laughs> ಅಭಿ ನನಗೆ ಗಂಡ ಸಿಕ್ಕಿರೋರು ಅಮ್ಮನ ಥರನೇ ಸಿಕ್ಕಿದ್ದಾರೆ.
ಹ್ಮ್.
ಅಮ್ಮನೂ ಹಾಗೆ ಇದ್ರು, ಎಲ್ಲೂ ನಾನು ಒಬ್ಬಳೇ ಎಲ್ಲ ಓಡಾಡಬಾರ್ದು, ಹಿಂಗೆ ಸೆಕ್ಯೂರ್ಡಾಗಿ ಇರಬೇಕು ಅಂತ.
ಹ್ಮ್.
ಗಂಡನೂ ಹಾಗೆ ಸಿಕ್ಕಿರೋದು.
ಹ್ಮ್.
ಅಮ್ಮನಷ್ಟೇ, ಅಮ್ಮನಕಿನ್ನ ಹೆಚ್ಚು ಜಾಸ್ತಿ ಮಾಡ್ತಾರೆ ಇವರು. ಸ್ವಲ್ಪ ಕೇರ್ ಮಾಡೋದು, ಪ್ರೀತಿ ಮಾಡೋದಿಲ್ಲ, ಇನ್ಫ್ಯಾಕ್ಟ್ ಜಾಸ್ತಿನೇ.
ಹ್ಮ್.
ಸೊ ಒಂದೇ ಥರ ಅಮ್ಮನಂತ ಗಂಡನೇ ಸಿಕ್ಕಿರೋದು ಅದು ನನಗೆ.
ಹ್ಮ್.
ಸೇಮ್ ಅವರಿಬ್ಬರು ಈಕ್ವಲ್ಲು ಥಿಂಕಿಂಗ್ ಇದರಲ್ಲೆಲ್ಲ, ನನ್ನನ್ನು ಪ್ರೊಟೆಕ್ಟ್ ಮಾಡೋ ರೀತೀಲಿ.
ಹ್ಮ್. ಹ್ಮ್.
ಜಗಳ ಅನ್ನೋದಾದರೆ ನಾವು ಈ ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಡೋದು ಜಾಸ್ತಿ.
ಹ್ಮ್. ಹ್ಮ್.
ದೊಡ್ಡ ವಿಷಯನ ಕೂತು ಚಂದ ಮಾಡಿ ಮಾತಾಡಿ ಅದಕ್ಕೊಂದು ಫೈನಲ್ ಡಿಸಿಷನಿಗೆ ಬಂದ್ಬಿಡ್ತೀವಿ.
ಹ್ಮ್.
ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಡಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಇಂಥ ವಿಷಯಕ್ಕೆ ಜಗಳ ಆಡಿದ್ವಾ ಅನ್ನೋವಂಥ ಮೂಮೆಂಟ್ ಬರುತ್ತೆ.
ಹ್ಮ್.
ಅದ್ರಲ್ಲಿ ಶುರು ಮಾಡೋಳು ನಾನೇ, ಯಾವಾಗಲೂ ನಾನೇ.
<laughs> ಹೆಣ್ಮಕ್ಳು ಅದ್ರಲ್ಲೆಲ್ಲ ಹುಷಾರದು.
ಅದು ಸ್ವಲ್ಪ ಕ್ರಿಬ್ ಮಾಡೋದು ಸಣ್ಣ ಸಣ್ಣ ವಿಷಯಕ್ಕೆ ಎಲ್ಲ.
ಹ್ಮ್.
So again I been that Gowthami ಅಂದರೆ ಅದೂ ಒಂದು ಹೌದು, ಅದು ಬದಲಾಯಿಸ್ಕೊಂಬಿಟ್ರೆ ಇನ್ನೂ ದೊಡ್ಡ ಹುಡುಗಿ ಆಗ್ಬಿಡ್ತೀನಿ ಅನಿಸುತ್ತೆ.
ಹ್ಮ್. <laughs> ಹ್ಮ್.
ಸೊ ಆ ಥರ ಮಗು ಥರ ಕ್ರಿಬ್ ಮಾಡೋಳು ನಾನೇ. ಸಣ್ಣ ಸಣ್ಣ ವಿಚಾರಕ್ಕೆ ತುಂಬ ಮಾಡ್ತೀನಿ ನಾನು.
ರಿಯಾಕ್ಷನ್ ಹೇಗಿರುತ್ತೆ ಅವ್ರದ್ದು ಅಂತ?
ಅವ್ರು ಸ್ವಲ್ಪ ಮೆಚೂರ್ಡ್ ಆದ್ರಿಂದ ಹಂಗೇನೂ ಇರಲ್ಲ, ಫಸ್ಟ್ ನೋಡ್ತಾರೆ, ಆಮೇಲೆ ಹೇಳ್ತಾರೆ.
ಹ್ಮ್.
ನನ್ನ ಜೊತೆ ಇನ್ನು ಸ್ವಲ್ಪ ಜಗಳ ಮಾಡಿದ್ರೇ ಸಮಾಧಾನ ಆಗೋದಲ್ವ, ಅದು ಬರೀ ಸುಮ್ಮನೆ ಹೇಳಿದ್ರೆ ಆಗೋದಿಲ್ಲ ಅಲ್ಲ.
ಹ್ಮ್. ಹ್ಮ್.
ನನ್ನ ಜೊತೆ ಒಂದೆರಡು ಮಾತಾಡ್ತಾರೆ, ಆಮೇಲೆ ಸರಿ ಹೋಗ್ತೀವಿ, ಅದೇನು ತುಂಬ ಎಕ್ಸ್ಟೆಂಡ್ ಆಗೋದಿಲ್ಲ.
ಹ್ಮ್. ಹ್ಮ್. ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.